ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಏಕಾದಶಿ ಉಪವಾಸಕ್ಕೆ ವಿಶೇಷವಾದ ಮಹತ್ವವಿದೆ. ಪ್ರತಿ ವರ್ಷವೂ ಇಪ್ಪತ್ನಾಲ್ಕು ಏಕಾದಶಿಗಳು, ಅಂದರೆ ಒಂದು ತಿಂಗಳಿನಲ್ಲಿ ಎರಡು ಏಕಾದಶಿಗಳು ಬರುತ್ತವೆ. ಪ್ರತಿಯೊಂದು ಏಕಾದಶಿಗೂ ಒಂದೊಂದು ಹೆಸರು ಹಾಗೂ ತನ್ನದೇ ಆದ ವಿಶೇಷ ಮಹತ್ವಗಳಿವೆ. ಏಕಾದಶಿಗಳಂದು ಭಕ್ತಾದಿಗಳು ಉಪವಾಸ ವ್ರತವನ್ನು ಕೈಗೊಂಡು ಭಗವಾನ್ ಮಹಾವಿಷ್ಣು ದೇವರನ್ನು ಆರಾಧಿಸುತ್ತಾರೆ. ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಏಕಾದಶಿಯನ್ನು ಆಮಲಕಿ ಏಕಾದಶಿ ಎಂದು ಕರೆಯಲಾಗುತ್ತದೆ. ಆಮಲಕಿ ಎಂದರೆ ನೆಲ್ಲಿಕಾಯಿ ಎಂದರ್ಥ. ಈ ವರ್ಷ ಆಮಲಕಿ ಏಕಾದಶಿಯು ಮಾರ್ಚ್ ಇಪ್ಪತ್ತರಂದು ಬಂದಿದೆ. ಈ ಆಮಲಕಿ ಏಕಾದಶಿಯಂದು ಉಪವಾಸವಿದ್ದು ಮಹಾವಿಷ್ಣು ದೇವರನ್ನು ಪೂಜಿಸುವುದರ ಜೊತೆ ಜೊತೆಗೆ ನೆಲ್ಲಿಕಾಯಿಯ ಗಿಡವನ್ನು ಸಹ ಪೂಜಿಸುವುದು ಈ ದಿನದ ವಿಶೇಷತೆ. ಇದೇ ಕಾರಣಕ್ಕಾಗಿ ಈ ಏಕಾದಶಿಗೆ ಆಮಲಕಿ ಏಕಾದಶಿ ಎಂದು ಕರೆಯಲಾಗುತ್ತದೆ. ಆ ದಿನದಂದು ಮಹಾವಿಷ್ಣು ದೇವರ ವಿಶೇಷವಾದ ಸನ್ನಿಧಾನ ಈ ನೆಲ್ಲಿಕಾಯಿಯ ಗಿಡದಲ್ಲಿ ಇರುತ್ತದೆ ಎಂಬ ನಂಬಿಕೆ ಇದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಆಮಲಕಿ ಏಕಾದಶಿಯ ದಿನವನ್ನು ಹೇಗೆ ಆಚರಿಸಬೇಕು, ಈ ಏಕಾದಶಿ ವ್ರತವನ್ನು ಆಚರಿಸುವುದರಿಂದ ದೊರೆಯುವಂತಹ ಫಲಗಳೇನು ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿಯುತ್ತಾ ಹೋಗೋಣ. ಆಮಲಕಿ ಏಕಾದಶಿ ವ್ರತದ ಕತೆ. ಭಗವಾನ್ ಮಹಾವಿಷ್ಣು ದೇವರ ಹೊಕ್ಕಳಿನಿಂದ ಹೊರಬಂದ ನಂತರ ಬ್ರಹ್ಮದೇವರು ತಮ್ಮನ್ನು ಯಾರು ಸೃಷ್ಟಿ ಮಾಡಿದ್ದು ಹಾಗೂ ತಮ್ಮ ಅಸ್ತಿತ್ವದ ಉದ್ದೇಶವೇನು ಎಂದು ತಿಳಿಯಬಯಸುತ್ತಾರೆ. ಇದಕ್ಕೆ ಉತ್ತರವನ್ನು ಹುಡುಕಲು ಬ್ರಹ್ಮದೇವರು ತೀವ್ರವಾದ ತಪಸ್ಸನ್ನು ಕೈಗೊಳ್ಳುತ್ತಾರೆ. ಬ್ರಹ್ಮದೇವರ ಶ್ರದ್ಧೆಗೆ ಮೆಚ್ಚಿದ ಮಹಾವಿಷ್ಣು ದೇವರು ಅವರ ಮುಂದೆ ಕಾಣಿಸಿಕೊಳ್ಳುತ್ತಾರೆ. ತಮ್ಮ ಸೃಷ್ಟಿಕರ್ತರನ್ನು ಕಂಡ ನಂತರ ಬ್ರಹ್ಮದೇವರಿಗೆ ಸಂತೋಷದಿಂದ ಕಣ್ಣೀರು ಬರುತ್ತದೆ. ಬ್ರಹ್ಮದೇವರ ಕಣ್ಣೀರು ನೆಲ್ಲಿಕಾಯಿಯ ಗಿಡವಾಗಿ ಹುಟ್ಟುತ್ತದೆ. ಬ್ರಹ್ಮದೇವರ ಸೃಷ್ಟಿ ಕಾರ್ಯ ಆರಂಭವಾಗುವುದಕ್ಕೂ ಮೊದಲೇ ಹುಟ್ಟಿದ ನೆಲ್ಲಿಕಾಯಿ ಗಿಡ ಸೃಷ್ಟಿಯಲ್ಲಿಯೇ ಮೊಟ್ಟ ಮೊದಲ ಗಿಡವಾಗಿದೆ. ಅಷ್ಟೇ ಅಲ್ಲದೆ ನೆಲ್ಲಿಕಾಯಿ ಮರದ ವಿವಿಧ ಭಾಗಗಳಲ್ಲಿ ದೇವಾನುದೇವತೆಗಳೇ ನೆಲೆಸಿರುತ್ತಾರೆ. ನೆಲ್ಲಿ ಮರ ಮನೆಯ ಅಂಗಳದಲ್ಲಿ ಇದ್ದರೆ ದಾರಿದ್ರ್ಯ ಬರುವುದಿಲ್ಲ. ಬ್ರಹ್ಮದೇವರ ಆನಂದ ಬಾಷ್ಪದಿಂದ ಹುಟ್ಟಿದ ಈ ಆಮ್ಲ ಅಥವಾ ನೆಲ್ಲಿಕಾಯಿ ಗಿಡದ ಹಣ್ಣುಗಳು ತನಗೆ ಬಹಳ ಪ್ರಿಯ ಎಂದು ಮಹಾವಿಷ್ಣು ದೇವರೇ ಘೋಷಿಸಿದ್ದಾರೆ. ಸ್ವರ್ಗ ಮತ್ತು ಮೋಕ್ಷ ಪಡೆಯ ಬಯಸುವವರಿಗೆ ಫಾಲ್ಗುಣ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವಂತಹ ಏಕಾದಶಿ ಉಪವಾಸ ಬಹಳ ಒಳ್ಳೆಯದು ಎಂದು ಮಹಾವಿಷ್ಣು ದೇವರೇ ಉಲ್ಲೇಖಿಸಿದ್ದಾರೆ. ಅಷ್ಟೇ ಅಲ್ಲದೆ ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಏಕಾದಶಿ ತಿಥಿಯಂದು ಯಾರು ನೆಲ್ಲಿಕಾಯಿಯ ಗಿಡವನ್ನು ಪೂಜಿಸುತ್ತಾರೋ ಅವರು ತಮ್ಮ ವಿಶೇಷವಾದ ಅನುಗ್ರಹಕ್ಕೆ ಪಾತ್ರರಾಗುತ್ತಾರೆ ಎಂದು ಮಹಾವಿಷ್ಣು ದೇವರೇ ಉಲ್ಲೇಖಿಸಿದ್ದಾರೆ.
ಆಮಲಕಿ ಏಕಾದಶಿಯ ಆಚರಣೆ ಮಾಡುವುದು ಹೇಗೆ? ಆಮಲಕಿ ಏಕಾದಶಿಯ ಹಿಂದಿನ ರಾತ್ರಿ ಇಡೀ ಜಾಗರಣೆ ಮಾಡುವ ಭಕ್ತಾದಿಗಳು ಮಹಾವಿಷ್ಣು ದೇವರ ಸ್ಮರಣೆಯನ್ನು ಮಾಡುತ್ತಾ ವಿಷ್ಣು ಸಹಸ್ರನಾಮವನ್ನು ಪಠಣ ಮಾಡುತ್ತಾರೆ. ಮುಂಜಾನೆಯೇ ಎದ್ದು ಸ್ನಾನವನ್ನು ಮಾಡಿ ಶುಚಿರ್ಭೂತರಾಗಿ ಶುಭ್ರವಾದ ಬಟ್ಟೆಯನ್ನು ತೊಟ್ಟು ಮನೆಯಲ್ಲಿ ಮಹಾವಿಷ್ಣು ದೇವರನ್ನು ಪೂಜಿಸಬೇಕು. ಸ್ನಾನ ಮಾಡುವಾಗ ನೆಲ್ಲಿಯ ಫಲವನ್ನು ನೀರಿನಲ್ಲಿ ಹಾಕಿ ಸ್ನಾನ ಮಾಡುವುದರಿಂದ ಪರಮ ಪುಣ್ಯ ಪ್ರಾಪ್ತಿಯಾಗುತ್ತದೆ. ಪೂಜೆಯ ಸಮಯದಲ್ಲಿ ಮಹಾವಿಷ್ಣು ದೇವರಿಗೆ ನೆಲ್ಲಿಕಾಯಿಯ ನೈವೇದ್ಯವನ್ನು ಮಾಡಬೇಕು. ಮನೆಯ ಸುತ್ತಮುತ್ತಲಲ್ಲಿ ನೆಲ್ಲಿಕಾಯಿಯ ಗಿಡವಿದ್ದಲ್ಲಿ ಓಂ ನಮೋ ವಾಸುದೇವಾಯ ಎಂಬ ಮಂತ್ರವನ್ನು ಜಪಿಸುತ್ತಾ ಗಿಡಕ್ಕೆ ನೀರು, ಅರಿಶಿನ, ಕುಂಕುಮ, ಅಕ್ಷತೆ, ಹೂವು, ವೀಳ್ಯದೆಲೆ, ಅಡಿಕೆಗಳನ್ನು ಅರ್ಪಿಸಬೇಕು. ಗಿಡದ ಕೆಳಗೆ ನೆಲ್ಲಿಕಾಯಿಯ ತುಪ್ಪದ ದೀಪವನ್ನು ಬೆಳಗಿ ಬಳಿಕ ನಮ್ಮ ಮನಸ್ಸಿನಲ್ಲಿರುವಂತಹ ಎಲ್ಲ ಬೇಡಿಕೆಗಳನ್ನು ದೇವರ ಮುಂದೆ ಇಡಬೇಕು. ನಂತರ ಆರತಿಯನ್ನು ಮಾಡಬೇಕು. ಆಮಲಕಿ ಏಕಾದಶಿಯ ದಿನ ಪೂಜೆಯ ನಂತರ ನೆಲ್ಲಿಕಾಯಿಯ ದಾನವನ್ನು ಮಾಡುವುದರಿಂದ ಮಹಾಲಕ್ಷ್ಮೀ ದೇವಿಯು ಮನೆಗಳಲ್ಲಿ ಶಾಶ್ವತವಾಗಿ ನೆಲೆಸುತ್ತಾರಂತೆ. ಅಲ್ಲದೆ ಆರ್ಥಿಕ ಸಮಸ್ಯೆಗಳು ಎದುರಾಗುವುದಿಲ್ಲ. ಆಮಲಕಿ ಏಕಾದಶಿಯ ಮರುದಿನ ಅಂದರೆ ದ್ವಾದಶಿಯಂದು ಮುಂಜಾನೆ ಸ್ನಾನವನ್ನು ಮಾಡಿ ಮಹಾವಿಷ್ಣು ದೇವರನ್ನು ಪೂಜಿಸಿದ ನಂತರ ಉಪವಾಸವನ್ನು ಅಂತ್ಯಗೊಳಿಸಬೇಕು. ಆಮಲಕಿ ಏಕಾದಶಿ ಆಚರಣೆಯ ಫಲಗಳು. ಆಮಲಕಿ ಏಕಾದಶಿಯ ದಿನ ಉಪವಾಸವನ್ನು ಮಾಡುವುದರಿಂದ ಒಬ್ಬ ವ್ಯಕ್ತಿಯು ಒಂದು ಸಾವಿರ ಗೋವುಗಳನ್ನು ದಾನ ಮಾಡಿದ ಪುಣ್ಯಫಲಗಳನ್ನು ಗಳಿಸುತ್ತಾನೆ. ಈ ಆಮಲಕಿ ಏಕಾದಶಿ ವ್ರತ ಆಚರಿಸುವವರಿಗೆ ತೀರ್ಥಕ್ಷೇತ್ರಗಳ ದರ್ಶನ ಮಾಡಿದಷ್ಟು, ಯಜ್ಞ ಯಾಗಾದಿಗಳನ್ನು ಮಾಡಿದಷ್ಟು ಪುಣ್ಯ ಪ್ರಾಪ್ತಿಯಾಗುತ್ತದೆ. ಆಮಲಕಿ ಏಕಾದಶಿ ವ್ರತ ಆಚರಿಸುವ ಭಕ್ತಾದಿಗಳಿಗೆ ಮಹಾವಿಷ್ಣು ದೇವರು ಬೇಡಿದ್ದನ್ನೆಲ್ಲವನ್ನೂ ಕರುಣಿಸುತ್ತಾರೆ. ಸಂತಾನ ಅಪೇಕ್ಷಿತ ದಂಪತಿಗಳು ಈ ದಿನ ನೆಲ್ಲಿ ಮರಕ್ಕೆ ಪೂಜೆ ಮಾಡುವುದರಿಂದ ಸಂತಾನ ಭಾಗ್ಯವನ್ನು ಪಡೆದುಕೊಳ್ಳಬಹುದು. ಆಮಲಕಿ ಏಕಾದಶಿ ಆಚರಣೆಯ ಫಲದ ಕುರಿತಾದ ಕತೆ. ಪುರಾಣದ ಪ್ರಕಾರ ಚಿತ್ರಸೇನ ಎಂಬ ರಾಜನಿರುತ್ತಾನೆ. ಆತನು ಮಹಾವಿಷ್ಣು ದೇವರ ಮಹಾನ್ ಭಕ್ತನಾಗಿರುತ್ತಾನೆ. ಆಮಲಕಿ ಏಕಾದಶಿಯ ಉಪವಾಸವನ್ನು ಕಟ್ಟುನಿಟ್ಟಾಗಿ ಆತ ಮಾಡುತ್ತಿರುತ್ತಾನೆ. ನ್ಯಾಯ, ನೀತಿ, ಧರ್ಮದಿಂದ ಆಳುತ್ತಿದ್ದ ಈ ಚಿತ್ರಸೇನನ ರಾಜ್ಯ ಸುಖ ಸಮೃದ್ಧಿಯಿಂದ ಸುಭಿಕ್ಷವಾಗಿ ಕೂಡಿರುತ್ತದೆ. ಹೀಗಿರುವಾಗ ಒಮ್ಮೆ ಚಿತ್ರಸೇನ ರಾಜ ಬೇಟೆಯನ್ನಾಡಲು ಕಾಡಿಗೆ ಹೋಗಿ ದಾರಿ ತಪ್ಪಿಬಿಡುತ್ತಾನೆ. ಆಗ ಆತನನ್ನು ಕೆಲವು ರಾಕ್ಷಸರು ಸೆರೆ ಹಿಡಿಯುತ್ತಾರೆ. ಈ ಮೊದಲು ಚಿತ್ರಸೇನನು ಈ ರಾಕ್ಷಸರೆಲ್ಲ ಕಾಡಿನಲ್ಲಿರುವಂತಹ ಋಷಿಮುನಿಗಳಿಗೆಲ್ಲ ಕಾಟವನ್ನು ಕೊಡುತ್ತಿದ್ದರು ಎಂಬ ಕಾರಣಕ್ಕಾಗಿಯೇ ಅವರ ಮೇಲೆ ಯುದ್ಧವನ್ನು ಸಾರಿ ಅವರನ್ನೆಲ್ಲ ಓಡಿಸಿ ಋಷಿಗಳಿಗೆ ರಕ್ಷಣೆಯನ್ನು ನೀಡಿರುತ್ತಾನೆ. ಆ ಸೇಡನ್ನು ತೀರಿಸಿಕೊಳ್ಳಲು ರಾಕ್ಷಸರೆಲ್ಲ ರಾಜನನ್ನು ಕೊಲ್ಲಲು ಕತ್ತಿಯನ್ನು ಎತ್ತುತ್ತಾರೆ. ಆ ಹೊತ್ತಿಗಾಗಲೇ ರಾಜ ಪ್ರಜ್ಞೆಯನ್ನು ತಪ್ಪಿಬಿಡುತ್ತಾನೆ.
ತದನಂತರ ರಾಜನ ದೇಹದಿಂದ ಬೆಳಕಿನ ರೂಪದಲ್ಲಿ ಒಬ್ಬ ದೇವತೆಯು ಆಗಮಿಸಿ ಆ ರಾಕ್ಷಸರನ್ನೆಲ್ಲ ಕೊಂದು ಅದೃಶ್ಯರಾಗುತ್ತಾರೆ. ರಾಜನಿಗೆ ಪ್ರಜ್ಞೆ ಬಂದಾಗ ರಾಕ್ಷಸರೆಲ್ಲ ಸುಟ್ಟು ಬೂದಿಯಾಗಿರುವುದನ್ನು ನೋಡಿ ಆಶ್ಚರ್ಯಗೊಳ್ಳುತ್ತಾನೆ. ಅದೇ ಸಮಯದಲ್ಲಿ ಅಲ್ಲಿಯೇ ಎದುರಿಗಿದ್ದ ನೆಲ್ಲಿಕಾಯಿಯ ಗಿಡದಿಂದ ಒಂದು ಅಶರೀರವಾಣಿ ಕೇಳಿಬರುತ್ತದೆ. ರಾಜ, ನೀನು ಇಲ್ಲಿಯವರೆಗೂ ಆಮಲಕಿ ಏಕಾದಶಿ ವ್ರತವನ್ನು ಕಟ್ಟುನಿಟ್ಟಾಗಿ ಆಚರಿಸಿಕೊಂಡು ಬಂದಿರುವುದರಿಂದ ಭಗವಂತ ಮಹಾವಿಷ್ಣು ದೇವರು ಸಂಪ್ರೀತರಾಗಿ ಇಂದು ನಿನ್ನನ್ನು ರಕ್ಷಿಸಿದರು ಎಂದು ಆ ಅಶರೀರವಾಣಿ ತಿಳಿಸಿಕೊಡುತ್ತದೆ. ಆತ್ಮೀಯರೇ, ನಾಳೆ ಬರುತ್ತಲಿರುವಂತಹ ಆಮಲಕಿ ಏಕಾದಶಿ ವ್ರತದ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.